Hi friends, welcome back to my YouTube channel. ಇವತ್ತಿನ ರೆಸಿಪಿ ದಹಿ ಪೂರಿ. ಔಟ್ಸೈಡಿಂದನೇ ನಾವು ರೆಡಿಮೇಡ್ ಪಾನಿಪುರಿ ಬಾಕ್ಸ್ ತಂದಿದ್ವಿ. ಅದರಲ್ಲಿ ಮೂರು ಮಸಾಲೆ ಪ್ಯಾಕೆಟ್ ಇದೆ, ಒಂದು ಪೂರಿ ಪ್ಯಾಕೆಟ್ ಇದೆ. ಅದರಲ್ಲಿ ಇವತ್ತು ದಹಿ ಪೂರಿ ಟ್ರೈ ಮಾಡೋಣ. ಫಸ್ಟ್ ನಾವು ಒಂದು ನಾಲ್ಕು ಆಲೂಗಡ್ಡೆ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿ ಈ ಥರ ಕಟ್ ಮಾಡಿ ಕುಕ್ಕರಲ್ಲಿಗೆ ಹಾಕಿ ಒಂದು ಮೂರು ವಿಷಲ್ ಕೂಗ್ಸ್ಕೊಳ್ಳೋಣ. ಚೆನ್ನಾಗಿ ಬೇಯುತ್ತೆ ಆಲೂಗಡ್ಡೆ. ನೆಕ್ಸ್ಟ್ ಅದು ಸೈಡಲ್ಲಿಟ್ಟು ನೆಕ್ಸ್ಟ್ ಒಂದು ಬಾಣಲೀಲಿ ಎಣ್ಣೆ ಹಾಕಿ ಪೂರಿನೆಲ್ಲ ಚೆನ್ನಾಗಿ ಕರ್ಕೊಳ್ಳೋಣ. ನೋಡಿ ಈ ಥರ ನೋಡಿ ಪೂರಿ ರೆಡಿಯಾಗಿದೆ. ನೆಕ್ಸ್ಟ್ ಪಾನಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಲೋಟ ನೀರು ಹಾಕೋಣ. ನೀರು ಹಾಕಿ ನೆಕ್ಸ್ಟ್ ಅದಕ್ಕೆ ಪಾನಿ ಮಸಾಲೆ ಕೊಟ್ಟಿದ್ದಾರಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಗಂಟಿಲ್ದಂಗೆ ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈಗ ಪಾನಿ ರೆಡಿಯಾಗಿದೆ. ಆಲೂಗೆಡ್ಡೆ ವಿಷಲ್ ಬಿಟ್ಟಿದೆಯಾ ನೋಡೋಣ. ಕುಕ್ಕರ್ ವಿಷಲ್ ಬಿಟ್ಟಿದೆ. ನೋಡಿ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಒಂದು ಪಾತ್ರೆಗೆ ಆಲೂಗಡ್ಡೆ ಎಲ್ಲ ಹಾಕ್ಕೊಂಡು ನೈಸಾಗಿ ಸ್ಮ್ಯಾಶ್ ಮಾಡೋಣ, ಕ್ಲೀನಾಗಿ ಗಂಟಿಲ್ದಂಗೆ. ನೋಡಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಾದಮೇಲೆ ಒಂದು ಮಸಾಲೆ ಪ್ಯಾಕೆಟ್ ಕೊಟ್ಟಿದ್ದಾರೆ ಆಲೂಗಡ್ಡೆಗೆ ಹಾಕಲಿಕ್ಕೆ ಅಂತ, ಅದನ್ನು ಹಾಕೋಣ. ಜೊತೆಗೆ ಸ್ವಲ್ಪ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಹಾಕೋಣ. ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸ್ಟಫಿಂಗ್ ರೆಡಿ, ಈ ಥರ ಇರಬೇಕು. ನೆಕ್ಸ್ಟ್ ನೋಡಿ ಪಾ ಪೂರಿನೂ ರೆಡಿಯಾಗಿದೆ, ಸ್ಟಫಿಂಗ್ ರೆಡಿಯಾಗಿದೆ, ಗ್ರೀನ್ ಪಾನಿನೂ ರೆಡಿ ಇದೆ, ಸಣ್ಣ ಖಾರನೂ ಇದೆ, ಸ್ವೀಟ್ ಪಾನಿ ಇದೆ. ನೆಕ್ಸ್ಟ್ ದಹಿ ಪೂರಿಗೆ ಮಾಡೋಣ. ಒಂದು ಪೂರಿ ತೊಗೊಂಡು ಅದ್ರ ಮಿಡಲಲ್ಲಿ ಆಲೂ ಸ್ಟಫಿಂಗ್ ಹಾಕೋಣ. ಈ ಥರ ಹಾಕಿ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಹಾಕೋಣ. ನೆಕ್ಸ್ಟ್ ಅದಕ್ಕೆ ದಹಿ ಹಾಕೋಣ, ಮೀನ್ಸ್ ಮೊಸರು. ನೆಕ್ಸ್ಟ್ ಅದಕ್ಕೆ ಸಣ್ಣ ಖಾರ, ಚೌ ಚೌ, ಮತ್ತು ಸ್ವಲ್ಪ ಕ್ಯಾರೆಟ್ ತುರಿ ಹಾಕೋಣ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಪಾನಿ ಹಾಕೋಣ. ದಹಿ ಇಷ್ಟಪಡೋರು ಮತ್ತೆ ಇದ್ರ ಮೇಲೆ ಸ್ವಲ್ಪ ದಹಿ ಹಾಕ್ಕೋಬೋದು. ನೋಡಿ ದಹಿ ಪೂರಿ ರೆಡಿ. ನೋಡಿ ತುಂಬ ಈಸಿ.